Hello friends, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಗೋರಿ ಹುಣ್ಣಿಮೆಯ ಪ್ರಯುಕ್ತ ಮನೆಯಲ್ಲಿ ಯಾವ ರೀತಿ 365 ಬತ್ತಿಯ ದೀಪದ ಆರಾಧನೆ ಮಾಡ್ಬೋದು ಅಥವಾ ದೇವಸ್ಥಾನದಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ನೋಡಿ, ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ತದನಂತರ 365 ಬತ್ತಿಯ ದೀಪದ ಆರಾಧನೆಯನ್ನು ಈ ಒಂದು ದೀಪವನ್ನು ನಾನು ಮನೆ ಪಕ್ಕದಲ್ಲಿರೋಂಥ ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಈ ಒಂದು ದೀಪದ ಆರಾಧನೆಯನ್ನು ಮಾಡಿದ್ದೀನಿ ಸ್ನೇಹಿತರೆ. ಮೊದಲಿಗೆ ನೋಡಿ, ಈ ರೀತಿ ಒಂದು ಶುದ್ಧವಾದ ಪಣತೆಯನ್ನು ತಗೋಬೇಕು. 365 ಬತ್ತಿಯನ್ನು ತಗೋಬೇಕಾಗುತ್ತೆ. ನೀವು ಇದಕ್ಕೆ ದೀಪಕ್ಕೆ ಎಳ್ಳೆಣ್ಣೆ ಆಗಲಿ ಅಥವಾ ಕೊಬ್ಬರಿ ಎಣ್ಣೆ ಆಗಲಿ ತುಪ್ಪ ಆಗಲಿ ಬಳಸಬೇಕಾಗುತ್ತೆ. ಇದಕ್ಕೆ ಮತ್ತು ಅಕ್ಷತೆ ಹೂಗಳು ತೊಗೊಂಡಿದ್ದೀನಿ, ಮತ್ತು ಅಕ್ಕಿಗಳು ತೊಗೊಂಡಿದ್ದೀನಿ, ಮತ್ತು ಇಡೋದಕ್ಕೆ ದೀಪ ಇಡೋದಕ್ಕೆ ಅಡಿಕೆ ಬಟ್ಲು ತೊಗೊಂಡಿದ್ದೀನಿ. ಬೇಕಂದರೆ ನೀವು ಹಿತ್ತಾಳೆ ಬಟ್ಲು ಅಥವಾ ತಾಮ್ರ ಬಟ್ಲು ತೊಗೋದು, ಆದರೆ ಸ್ಟೀಲ್ ಬಟ್ಲು ಯಾವುದಕ್ಕೂ ಬಳಸಬಾರ್ದು, ಅದರಲ್ಲಿ ನೆಗೆಟಿವ್ ಇರುತ್ತೆ. ಹಾಗಾಗಿ ನಾವು ಪೂಜೆ ಮಾಡಿದ್ದು ನಮಗೆ ಫಲ ಅನ್ನೋದು ಸಿಗೋದಿಲ್ಲ. ಹೀಗಾಗಿ ಅಡಿಕೆ ಬಟ್ಲು, ಹಿತ್ತಾಳೆ, ತಾಮ್ರ ಬಳಸಬೇಕಾಗುತ್ತೆ, ಒಳ್ಳೆಯದು ಸ್ನೇಹಿತರೆ. ನೋಡ್ರಿ, ಈ ಒಂದು ದೀಪದ ಆರಾಧನೆಯನ್ನು ಈ ಕಾರ್ತಿಕ ಮಾಸದಲ್ಲಿ ಎಷ್ಟು ನಾವು ಶಿವನಿಗೆ ಮತ್ತು ಮನೆಯಲ್ಲಾಗಲಿ ಒಂದು ದೀಪದ ಆರಾಧನೆಯನ್ನು ಮಾಡ್ತೇವೋ, ಏನೇ ಒಂದು ಸಮಸ್ಯೆ ಇದ್ದರೂ ನಿವಾರಣೆ ಮಾಡ್ಕೋಬೋದು. ಯಾಕಂದರೆ ಮನೆಯಲ್ಲಿ ನಾವು ಒಂದೊಂದು ಸಲ ದೀಪವನ್ನು ಬೆಳಗಿರೋದಿಲ್ಲ ಅಥವಾ ಏನೋ ಒಂದು ಸಮಸ್ಯೆಯಿಂದಾಗಲಿ ಏನೋ ಒಂದು ಕಾರಣಾಂತರಗಳಿಂದ ದೀಪವನ್ನು ಮನೆಯಲ್ಲಿ ಹಚ್ಚಿರೋದಿಲ್ಲ. ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಅಥವಾ ಮನೆಯಲ್ಲಿರೋಂಥ ಏನೇ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ನಾವು ಕಾರ್ತಿಕ ಮಾಸದಲ್ಲಿ ಶಿವನಿಗಾಗಲಿ ಅಥವಾ ಮನೆಯ ತುಳಸಿ ಮುಂದೆ ಈ ಒಂದು ದೀಪದ ಆರಾಧನೆಯನ್ನು ಮಾಡೋದ್ರಿಂದ ತುಂಬ ಅಂದರೆ ತುಂಬ ಶುಭಕರ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಇವತ್ತು ಕಾರ್ತಿಕ ಮಾಸ ಹುಣ್ಣಿಮೆ ಇರುವುದರಿಂದ ನಾನು ಇಲ್ಲಿ ಮನೆಯ ಪಕ್ಕದಲ್ಲಿರೋಂಥ ನಂಜುಂಡೇಶ್ವರ ದೇವನಿಗೆ ಈ ಒಂದು ದೀಪದ ಆರಾಧನೆಯನ್ನು ಮಾಡ್ತೀನಿ. ಮತ್ತು ನೀವೇನಾದರೂ ಮನೆಯಲ್ಲೇ ಮಾಡ್ತೀರಾ ಅಂದರೆ ಮನೆಯಲ್ಲಿ ದೇವ್ರ ಮುಂದೆ ಈ ಒಂದು ದೀಪದ ಆರಾಧನೆಯನ್ನು ಮಾಡೋ ಹಾಗಿಲ್ಲ. ಈ ಒಂದು ದೀಪದ ಆರಾಧನೆಯನ್ನು ತುಳಸಿ ಕಟ್ಟೆಯ ಮುಂದೆ ಮಾಡಿದರೆ ತುಂಬ ಶ್ರೇಯಸ್ಕರ, ಪೂರ್ಣ ಫಲ ಅನ್ನೋದು ಸಿಗುತ್ತೆ. ಮತ್ತು ಈ ಒಂದು ದೀಪದ ಆರಾಧನೆಯಿಂದ ಏನೇ ಒಂದು ಸಮಸ್ಯೆಗಳಿದ್ರೂ ನಿವಾರಣೆ ಮಾಡ್ಕೋಬೋದು. ನೋಡ್ರಿ, ಇಲ್ಲಿ 365 ಬತ್ತಿಗಳನ್ನು ಹಾಕಿ ಸುಮಾರು ಜನ ಬಂದು ಇಲ್ಲಿ ದೀಪದ ಆರಾಧನೆಯನ್ನು ಮಾಡಿದ್ದಾರೆ. ಹುಣ್ಣಿಮೆ ಇರುವ ಕಾರಣ ಸುಮಾರು ಜನ ಈ ಒಂದು ದೀಪದ ಆರಾಧನೆಯನ್ನು ಎಲ್ಲರೂ ಮಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೋಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳಿದ್ದರೂ ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಕಾರ್ತಿಕ ಮಾಸದಲ್ಲಿ ಮನೆಯಲ್ಲಾಗಲಿ ಅಥವಾ ದೇವಸ್ಥಾನಗಳಾಗಲಿ ಹೋಗಿ ಈ ಒಂದು ದೀಪದ ಆರಾಧನೆಯನ್ನು ಮಾಡಿ ಅಂತ ಹೇಳ್ಕೊತೀನಿ ಸ್ನೇಹಿತರೆ. ಮತ್ತು ಇವತ್ತಿನ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತಾ ಅಂದ್ಕೊಂಡಿದ್ದೀನಿ. ಮತ್ತು ನಂಜುಂಡೇಶ್ವರ ಸ್ವಾಮಿ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಸಮೃದ್ಧಿ ಅನ್ನೋದು ಕೊಟ್ಟು ವರ್ಷ ಪೂರ್ತಿ ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಮತ್ತು ಹೊಸದಾಗಿ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹೀಗೆ ನನ್ನ ಹೊಸ ಹೊಸ ವಿಡಿಯೋಗಳನ್ನು ನೀವೇ ಮೊದಲು ನೋಡ್ಬೋದು. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮಾಡೋಂಥ ಸಪೋರ್ಟಿಂದ ನಾವು ಮತ್ತೆ ಹೊಸ ಹೊಸ ವಿಡಿಯೋ ಮಾಡೋದಕ್ಕೂ ನನಗೂ ಒಂದು ಖುಷಿ ಅನಿಸುತ್ತೆ ಸ್ನೇಹಿತರೆ. ಈ ಒಂದು ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ, ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ. ಶುಭೋದಯ.